ಇವತ್ತಿನ ಕಾರ್ಯಕ್ರಮಕ್ಕೆ ಒಬ್ರು ಗೆಸ್ಟ್ ಬರ್ತಿದ್ದಾರೆ. ಯಾರಾಗ್ತಾರೆ ಕೋಟ್ಯಾಧಿಪತಿಗೆ? Welcome to Byregowda.
Sir, ನಾನು ಅವಲ್ಲೇ ಕೂತಿದ್ದೀನಿ ಸರ್, ಒಂದು ಕೋಟಿ ಗೆಲ್ಲಕ್ಕೆ.
ನೋಡಿ, ನಾವು ಕಾರ್ಯಕ್ರಮದಲ್ಲಿ ಹೇಳಲೇಬೇಕು, ನೀವು ಕೂತಿದ್ದೀರಾ ಅಂತ ಗೊತ್ತು. ಆ ತಂದಿದ್ದೀರಾ ಐವತ್ತು ಸಾವಿರ ರೂಪಾಯಿ? ಆ ತಂದಿದ್ರೆ ಆ, ಈ ಕಡೆ ಕೊಡಿ ಫೀಸು. ಅದು ನೀವು ಒಂದೊಂದು ಪ್ರಶ್ನೆಗೆ ಒಂದೊಂದು ಸಾವಿರ ರೂಪಾಯಿ ಇರುತ್ತೆ. ಹತ್ತು ಪ್ರಶ್ನೆ ಕೇಳುತ್ತೆ. ಹತ್ತು ಪ್ರಶ್ನೆ ಕಂಪ್ಯೂಟರ್ ಕೇಳಿದಾಗ ನೀವು ಉತ್ತರ ಕೊಡ್ಬೇಕಾಗುತ್ತೆ. ಆ ಉತ್ತರ ಕೊಡ್ಲಿಲ್ಲ ಅಂದರೆ ಈ ಐವತ್ತು ಸಾವಿರ ರೂಪಾಯಿಲಿ ಮೈನಸ್ ಆಗ್ತಾ ಹೋಗುತ್ತೆ. ಆಯ್ತಾ? ಗೊತ್ತಿದೆಯಲ್ವಾ ನಿಮಗೆ?
ಹಾಂ, ಗೊತ್ತು ಗೊತ್ತು ಸರ್. ಸರ್, ಈಗ ನಾನು ಉತ್ತರ ತಪ್ಪು ಕೊಟ್ಟರೆ ಎಷ್ಟು ಕಟ್ ಮಾಡ್ತೀರಾ?
ಸರ್, ಉತ್ತರ ಕಟ್ ಮಾ ತಪ್ಪು ಕೊಟ್ರೆ ನೀವು ಹತ್ತು ಸಾವಿರ ರೂಪಾಯಿ ಕಟ್ಟಾಗುತ್ತೆ. ನೀವು ಐದು ಪ್ರಶ್ನೆನೂ ನೀವು ತಪ್ಪಾಗಿ ಹೇಳಿದ್ರೆ ನಿಮ್ದು ಐವತ್ತು ಸಾವಿರ ರೂಪಾಯಿನೂ ಹೋಗುತ್ತೆ. ಅಕಸ್ಮಾತ್ ಗೆದ್ದರೆ ನಿಮಗೆ ಹಾಡಾಗ್ತಾ ಹೋಗುತ್ತೆ, ಏನು ತೊಂದರೆ ಇಲ್ಲ. ಒಂದು ಕೋಟಿವರೆಗೂ ಪ್ರಶ್ನೆ ಇದೆ. ಹಾಂ, ಕೇಳ ಪ್ರಶ್ನೆ ಪ್ರಶ್ನೆ
ಹಾಂ, ಮೊದಲನೇ ಪ್ರಶ್ನೆ ಕೇಳಿ ಸರ್. ಹಾಂ, ಕೇಳಿ.
ಹಾಂ, ಈಗಿನ ಪ್ರಧಾನ ಮಂತ್ರಿ ಯಾರು?
ಸರ್, ಈಗಿನ ಪ್ರಧಾನ ಮಂತ್ರಿ ಎಲ್ಲೋ ಕೇಳಿದ್ದೆ, ದೇವೇಗೌಡನ, ರಮೇಗೌಡನ, ಬೈರೇಗೌಡನ, ಯಾರು ಗೊತ್ತೇ ಆಗ್ತಾ ಇಲ್ವಲ್ಲ. ಅಯ್ಯಯ್ಯೋ.
ಆ, ನೋಡಿ, ಆಪ್ಷನ್ ಇದೆ ನೋಡಿ, ನೀವೇ ಅಷ್ಟೊಂದು ಟೆನ್ಷನ್ ತಗೋಬಿಡಿ. ಆಪ್ಷನ್ ಕೊಡ್ತೀವಿ ನಾವು. ಆಪ್ಷನ್ ಹೇಳಲ್ಲ ಸರ್, ಕಂಪ್ಯೂಟ್ರಲ್ಲಿ ಆಪ್ಷನ್ ಬರಲಿ. Option A Basavaraj Bommai, option B Siddaramaiah, option C Byregowda, option D Narendra Modi.
ಅಯ್ಯಯ್ಯೋ, ಓದ್ಕೊ ಬಂದಿದ್ದೆ. ಫಸ್ಟ್ನೇದು ಇರ್ಬೇಕಾ? ಎರಡನೇದು ಸರ್, ಎರಡನೇದು ಬಿ ಬಿ ಸರ್, ಬಿ.
ಕಂಪ್ಯೂಟ್ರಲ್ಲಿ ಚೆಕ್ ಮಾಡಿ, ಲಾಕ್ ಮಾಡಿ. ಬಿ ನ ಲಾಕ್ ಮಾಡಿ. ಕರೆಕ್ಟ್ ಆದ ಉತ್ತರ ಅನ್ನಿಸ್ತಾ ಇದೆಯಾ ಬೈರೇಗೌಡ್ರೆ? ಹೆಂಗ ಅನ್ನಿಸ್ತಾ ಇದೆ? ಸೋತ್ರೆ ಹತ್ತು ಸಾವಿರ ರೂಪಾಯಿ ಕಟ್ ಮಾಡ್ತೀವಿ. ಏನ್ ಅನ್ನಿಸ್ತಾ ಇದೆ ನಿಮಗೆ?
ಸರ್, ಸಿದ್ದರಾಮಯ್ಯನೇ ಸರ್. ಏ, ನಿನ್ನೆ ತಾನೇ ಎಲ್ಲ ಹೋಟ್ಲಲ್ಲಿ ಟೀ ಕುಡ್ಕೊಂಡು ಮಾತಾಡ್ಕೊ ಬಂದಿದ್ವಿ, ಅವರೇ ಸರ್ ಪಕ್ಕ. ಏ, ಲಾಕ್ ಮಾಡಿ ಸರ್ ಸುಮ್ಮನೆ.
ತಪ್ಪು ಉತ್ತರ. ಆಪ್ಷನ್ ಡಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ.
ಅಯ್ಯಯ್ಯೋ, ನಾನು ಸಿದ್ದರಾಮಯ್ಯ ಕರ್ನಾಟಕದ್ದು ಹೇಳ್ಬಿಟ್ಟಿದ್ದೀನಿ ಸರ್. ಸರ್, ಇದು ಮಾಡೋಕ್ಕಾಗಲ್ವಾ?
ಹಂಗೆಲ್ಲ ಆಗಲ್ಲ. ಆ, ನಿಮ್ದು ಐವತ್ತು ಸಾವಿರದಲ್ಲಿ ಈ ಕಡೆ ಕೊಡಿ, ನಾವು ಕಟ್ ಮಾಡ್ಕೊಂತ ಇರ್ತೀವಿ. ಆ ಮುಂದಿನ ಪ್ರಶ್ನೆ, ಬೆಂಗಳೂರು ಫಸ್ಟ್ ಏನ್ ಹೆಸರಿತ್ತು?
ಸರ್, ಇದಕ್ಕೇನು ಆಪ್ಷನ್ ಬೇಡ ಸರ್, ನನಗೆ ಆಪ್ಷನ್ ಬೇಡ, ಉತ್ತರ ಗೊತ್ತು.
ಅಲ್ಲ, ಯೋಚನೆ ಮಾಡಿ, ಯಾಕೆಂದ್ರೆ ತಪ್ಪು ಉತ್ತರ ಕೊಟ್ರೆ ಇದಾಗುತ್ತೆ. ಆಪ್ಷನ್ ಕೊಡ್ಲಾ ಬೇಡವಾ?
ಸರ್ ಆಪ್ಷನ್ ಏನು ಬೇಡ ಸರ್, ನನಗೆ ಗೊತ್ತು ಉತ್ತರ. ಹೇಳ ಸರ್. ಮುಂದೆ ಅವಾಗ ಬೆಂಗಳೂರಿಗೆ ಸರ್, ಈಗ ಬೆಂಗಳೂರ, ಅವಾಗ ಬೆಂಗಳೂರ, ಬೆಂದಕಾಳೂರ, ಬೆಂಗಳೂರ ಸರ್, ಬೆಂಗಳೂರೇ ಇರ್ಬೇಕು ಸರ್, ಅವಾಗ್ಲೂ ಬೆಂಗಳೂರೇ.
ಆ, ತಪ್ಪು ಉತ್ತರ. ಕರೆಕ್ಟಾದ ಉತ್ತರ ಬೆಂದ ಕಾಳೂರು.
ಅಯ್ಯಯ್ಯೋ, ಇಪ್ಪತ್ತು ಸಾವಿರ ಆಯ್ತಲ್ಲ, ಎರಡು ಸೋತ್ಬಿಟ್ಟೆ. ಅಯ್ಯಯ್ಯೋ, ಏನಪ್ಪ ಮಾಡೋದು ಸರ್? ಫೋನ್ ಆಪ್ಷನು ಇಲ್ವಾ ಸರ್ ನಿಮ್ದ್ರಲ್ಲಿ? ನಮ್ಮ ಫ್ರೆಂಡಿಗಾರ ಫೋನ್ ಮಾಡಿ ಕೇಳ್ಕೊಂತೀನಿ.
ನೋಡಿ, ಈಗ ಆಪ್ಷನ್ ಎಲ್ಲ ಕೊಟ್ರೆ ನಿಮಗೆ ಒಂದು ಆಪ್ಷನ್ಗೆ ಹತ್ತು ಸಾವಿರ ರೂಪಾಯಿ ಮತ್ತು ತಪ್ಪು ಹೇಳೋದಕ್ಕೆ ಹತ್ತು ಹತ್ತು ಸಾವಿರ ರೂಪಾಯಿ ಬೇಕು ಅಂದರೆ ನಾವು ಆಪ್ಷನ್ ಕೊಡ್ತೀವಿ.
ಅಯ್ಯಯ್ಯೋ, ಬೇಡ ಬಿಡಿ ಸರ್, ಮೊದಲೇ ಸೋಲ್ತಾ ಇದ್ದೀನಿ. ಹಾಂ, ಮುಂದಿನ ಪ್ರಶ್ನೆ ಕೇಳಿ ಸರ್.
ನಿಮ್ಮ ಪಕ್ಕದ ಮನೆಯ ಆಂಟಿಯ ಹೆಸರೇನು?
ಅಯ್ಯಯ್ಯೋ ಸರ್, ಪದ್ಮಾವತಿ, ನಂಗೆ ಗೊತ್ತು ಸರ್, ಡೈಲಿ ಮಾತಾಡಿಸ್ತೀನಿ ಆಂಟಿನ. ಕರೆಕ್ಟಾ ಸರ್? ಕಂಪ್ಯೂಟರ್ ಲಾಕ್ ಮಾಡಿ.
ಹಾ, ಕರೆಕ್ಟಾಗಿ ಹೇಳಿದ್ದೀರಾ. ಅಲ್ಲ, ಈ ಆಂಟಿಯರ ಹೆಸರೆಲ್ಲ ಕರೆಕ್ಟಾಗಿ ಇಟ್ಕೊಂತೀರ ನೋಡಿ. ಆಹಾ, ಏನು ಇನ್ ಬ್ಯಾರೆದೆಲ್ಲ ತಪ್ಪು ಹೇಳಿದ್ರು ಆಂಟಿಯರ್ದು ಕರೆಕ್ಟಾಗಿ ಹೇಳಿರೋದ್ರಿಂದ ನಿಮಗೆ ಇದರಲ್ಲಿ ಹತ್ತು ಸಾವಿರ ರೂಪಾಯಿ ಆ್ಯಡ್ ಆಗುತ್ತೆ. ನೀವು ಹೋಗ್ಬೇಕಾದ್ರೆ ಕೊಡ್ತೀವಿ. ಹಾ, ಈಗ ಮುಂದಿನ ಪ್ರಶ್ನೆ. ಹಾ, ನಿಮ್ಮ ಮಿಸ್ಸಸ್ ಸರ್ ಫಸ್ಟ್ ಮದುವೆ ಆಗ್ಬೇಕಾದ್ರೆ ಯಾವ ಸೀರೆಯನ್ನು ಉಟ್ಟಿದ್ದರು?
ಹಾಂ, ಗೊತ್ತಿಲ್ಲ ಸರ್, ಆಪ್ಷನ್ ಕೊಡಿ, ಆಪ್ಷನ್ನು.
ನೋಡಿ, ಆಪ್ಷನ್ ಕೊಟ್ರೆ ನಾವು ಫಸ್ಟ್ ಹೇಳಿದೀವಿ. ಸೊ ಸೋತ್ರೆ ಹತ್ತು ಸಾವಿರ, ಆಪ್ಷನಿಗೆ ಇಪ್ಪತ್ತು ಸಾವಿರ, ಟೋಟಲ್ ಮೂವತ್ತು ಸಾವಿರ ಹೋಗುತ್ತೆ. ಆಪ್ಷನ್ ಕೊಡ್ಲಾ? ಹಾ, ರೆಡ್ ಸೀರೆ, ಹಳದಿ ಸೀರೆ, ನೀಲಿ ಸೀರೆ, ವೈಟ್ ಸೀರೆ.
ಅಯ್ಯಯ್ಯೋ, ನನ್ನ ಹೆಂಡತಿ ಯಾವ್ದು ಹುಟ್ಟಿದ್ಲು? ವೈಟ್ ಹುಟ್ಟಿದ್ಲಾ, ನೀಲಿ ಹುಟ್ಟಿದ್ಲಾ? ಸರ್ ನೀಲಿ ಸೀರೆ ಸರ್, ನೀಲಿ ಸೀರೆ.
ತಪ್ಪಾದ ಉತ್ತರ. ದಾರೆಗೆ ವೈಟ್ ಕಲರ್ ಉಡೋದು, ಹಂಗಾಗಿ ತಪ್ಪಿಗೆ ಹತ್ತು ಸಾವಿರ, ಆಪ್ಷನ್ ಕೊಟ್ಟಿದ್ದಕ್ಕೆ ಇಪ್ಪತ್ತು ಸಾವಿರ, ಟೋಟಲ್ ಮೂವತ್ತು ಸಾವಿರ. ಲಾಸ್ಟ್ನೇ ಪ್ರಶ್ನೆ ಮಾತ್ರ ಇದೆ. ಲಾಸ್ಟ್ನೇ ಪ್ರಶ್ನೆ ಸೋತ್ರೆ ನೀವು ಮನೆಗೆ ಹೋಗ್ಬೇಕಾಗುತ್ತೆ. ಲಾಸ್ಟ್ನೇ ಪ್ರಶ್ನೆ ಕೇಳೋ ಸಮಯ ಒಂದು ಬ್ರೇಕಿನ ನಂತರ. ನಿಮ್ಮ ತಂದೆಯವರ ಹೆಸರೇನು?
ಸರ್ ನಂಗೆ ಗೊತ್ತು ಗೊತ್ತು, ಸಿದ್ದೇಗೌಡ, ಸಿದ್ದೇಗೌಡ, ಕರಿ ಸಿದ್ದೇಗೌಡ ಸರ್, ಕರೆಕ್ಟಾದ ಹೆಸರು ಕರಿ ಸಿದ್ದೇಗೌಡ.
ಫಸ್ಟ್ನೇದು A option Byregowda, B option Chandregowda.
Sir ಇನ್ನೂ ಆಪ್ಷನ್ ಕೊಡಿ ಸರ್, ಇದೇನು ಎರಡು ಇನ್ನೂ ಆಪ್ಷನ್ ಕೊಡಕ್ ಆಗಲ್ವಾ ಸರ್? ಯಾಕೆ ಸರ್, ಕೊಡಿ ಸರ್. ಸರ್ ನಮ್ಮ ತಂದೆ ಹೆಸರೇ ಬಂದಿಲ್ಲ.
ಏ, ನಾವು ಕೊಡೋದ್ರಲ್ಲಿ ಕಂಪ್ಯೂಟ್ರಲ್ಲಿ ಏನ್ ಬರುತ್ತೆ ಅದೇ ಹೇಳ್ತೀವಪ್ಪ, ನೀವು ಹಂಗೆಲ್ಲ ಹೇಳಕ್ಕಾಗಲ್ಲ.
ಯೋ, ಏನೇ ನೀನು ಕರೆಕ್ಟಾಗಿ ಒಂದು ಲಕ್ಷ ಕೊಡ್ತೀನಿ ಅಂದ್ಬಿಟ್ಟು ಆಟ ಆಡಿಸ್ತಾ ಇದೀಯ? ನಮ್ಮ ಅಪ್ಪನ ಹೆಸರು ಕರಿ ಸಿದ್ದೇಗೌಡ. ಏನ್ ನಮ್ಮಮ್ಮ ಎರಡೆರಡು ಮದುವೆ ಆಗಾರ? ಯೋ, ಹೊರಹಾಕ್ಬಿಡ್ತೀನಿ ಈಗ ಸ್ಟುಡಿಯೋದಲ್ಲಿ. ಯಾರು ಅವ್ರೆ ಅವರು? ಕರಿಯ ನಿಮ್ಮ ಮ್ಯಾನೇಜರ್ನ. ಏನೋ ಮರ್ಯಾದೆ ಕೊಡ್ಕೊಂಡಿದ್ರೆ ಹಾ ಏನದು? ಕರಿ.
ಓ ನೋಡೆಯ, ಇಲ್ಲಿ ಇರೋದು ಆಪ್ಷನ್ನು ನಂಗಿಲ್ಲಿ ವಿಡಿಯೋದಲ್ಲಿ ಏನು ಕಂಪ್ಯೂಟ್ರಲ್ಲಿ ಏನು ಬರುತ್ತೆ ಅದೇ ಹೇಳಕ್ಕಾಗೋದು. ನೀನು ಹೇಳಿದೆಲ್ಲ ಹೇಳಕ್ಕಾಗಲ್ಲ. ಇಷ್ಟ ಇದ್ರೆ ಕೂತ್ಕೋ, ಇಲ್ಲಾಂದ್ರೆ ಎದ್ದೋಗ್ತಾ ಇರು.
ಓ, ಏನೇ ಮಾತಾಡ್ತಿದ್ಯಾ? ಕರೆಕ್ಟಾಗಿ ಮಾತಾಡು. ನಮ್ಮ ಅಮ್ಮಂಗೇನು ಎರಡು ಎರಡೆರಡು ಜನ ಗಂಡ್ದಿರ? ಓ, ಕರೆಕ್ಟಾಗಿ ಮಾತಾಡೆ. ಓ, ಏ, ಇಲ್ಲ ಅಂದ್ರೆ ದುಡ್ಡು ಕೊಡೆ, ನಂದು ಐವತ್ತು ಸಾವಿರ ಹೋಗ್ತೀನಿ.
ಏ, ಹಂಗೆಲ್ಲ ಕೊಡಕ್ಕಾಗಲ್ಲಪ್ಪ. ಏ ಕ್ಲೋ ಇದ ಕಾರ್ಯಕ್ರಮ ಎಂಡ್. ಸೆಕ್ಯೂರಿಟಿ ಆಚೆ ಕಳ್ಸಿ.
ಓ ಆಯ್ತು, ಏನೇ ಕರೆಕ್ಟಾಗಿ ಉತ್ತರ ಹೇಳಕ್ ಬರಲ್ಲ ಏನಿಲ್ಲ, ನಿಮ್ಮಂಥವ್ರೆಲ್ಲ ಕೋಟ್ಯಾಧಿಪತಿಗೆ ಬಂದ್ಬಿಡ್ತೀರಾ. ನಡಿಯ ನಡಿಯ, ಎದ್ ನಡಿಯ. ಏನೇ ನೀನು ಏನ್ ಮಾತಾಡ್ತಿದೀಯ? ಹಾ, ನನಗೆ ಕರೆಕ್ಟಾಗಿ ಗೊತ್ತಿಲ್ದಲೇ ಬಂದಿದ್ದೀನಾ? ಏ, ಯಾವ ಸ್ಟುಡಿಯೋನಪ್ಪ, ನಾನು ಅಲ್ಲಿಂದ ಬಂದೆ ಬೆಂಗಳೂರಿಗೆ, ಎಂಥದಿಲ್ಲ. ಏ, ಇವು ನನ್ನ ಮಕ್ಕಳೆಲ್ಲ ರೌಡಿಗಳು. ನಾನು ಬರ್ತೀನಪ್ಪ, ಬರ್ತೀನಿ, ಎಲ್ಲ ಹೊಡೆದ್ಬಿಡ್ತಾರೆ ನಂಗೆ. ಸರ್, ಬಕ್ರ ಮಾಡ್ಬಿಟ್ರಿ ಬಿಡಿ ಸರ್, ಹೆಂಗೋ ಒಂದು ಐವತ್ತು ಸಾವಿರ ಸಿಕ್ತು. ಸರ್, ನಂಗೊಂದು ಐದು ಸಾವಿರ ಕೊಡಿ, ಬಾಕಿದೆಲ್ಲ ನೀವು ಇಟ್ಕೊಳ್ಳಿ ಸರ್.
ಹ್ಞೂ ಕಣೆಯ, ಇವತ್ತಿನ ಕಾಲ ಅಂದ್ರೆ ಬಕ್ರ ಮಾಡ್ಲೇಬೇಕು, ಇಲ್ಲ ಅಂದ್ರೆ ಆಗಲ್ಲ. ನನ್ನ ಹೊಟ್ಟೆ ನಿನ್ ನಿನ್ ಮನೆ ನನ್ನ ಮನೆ ಹೆಂಗ್ ನಡೆಯೋದು? ಹಾ, ನಿಂಗೆ ಐದು ಸಾವಿರ ಕೊಡ್ತೀನಿ, ಕ್ಯಾಮ್ರಾ ಮುಂದೆ ಎಲ್ಲ ಬೇಡ. ನಡಿ ನಡಿ ನಡಿ.